ஹலோ ஹலோ இருக்கா கல்புங்க ரெஜிஸ்டர் போட்டல அந்த எச்எம் போட்டாங்க ஓகே சொல்ತಾச்சல புஜவர் அல்வா ဟုတ် சார்

ಅರ್ಜಿ ಕೊಟ್ಟಿದ್ರಲ್ಲ ಅರ್ಜಿದು ಹೋಗಿದೆ ಇನ್ಕ್ವೈರಿ ನಂಬರ್ ತಗೊಂಡೆ ಹಾ ಅದಕ್ಕೆ ನಿಮ್ಮನ್ನು ಕರಸಬೇಕು ಅಂತಾ ಯಾರು ಹೇಳಿದರು ಸರ್ ನಮ್ಮನ್ನು ಕರಸಬೇಕು ಅಂತ ಎರಡು ದಿನಗಳ ಹಿಂದೆ ಸರ್ ಅವರಿಗೆ ಹಾ ಅದೇ ನಾನು ನಡೆದಿರೋದು ಏನು ಏನಾಗಿದೆ ಅಂತ ಹೇಳಿ ಇವನ್ ಬೆಳಗ್ಗೆನು ಮಾಹಿತಿ ಕೊಟ್ಟೆ ಸರ್ ಅವರಿಗೆ ಮೊನ್ನೆನು ಏನು ತಪ್ಪಿಲ್ಲ ಹಾ ನಾನು ನಿಮಗೆ ಏನು ಅಂದಿಲ್ಲ ಕೂಡ ನೀವು ಇಲ್ಲ ನಾನೇ ನೀವೇನರ ಅಂದೆ ಅಂತ ನಾ ಹೇಳಿದ್ನಾ ಅಲ್ಲಲ್ಲ ಸಿಂಪಲ್ ಆಗಿ ಏನಾಗಿದೆ ಅಷ್ಟೇ ಹೇಳಿದ್ರಿ ಬಟ್ ಇದು ಬಣ್ಣ ಹಚ್ಚು ಕಡೆ ಕೆಂಪು ಹೇಳಿದ್ರು ಅದು ಪ್ರಾಬ್ಲಮ್ ಇಲ್ಲ ಬಣ್ಣ ಹಚ್ಚಿದ್ದ ಏನಿಲ್ಲ ನನಿಗಿರೋ ಮಾಹಿತಿ ಏನು ಅಂದ್ರೆ ನಿಮ್ಮ ಟೈಮ್ ಇದೆ ಅಂದ್ರೆ ಮಾತಾಡ್ತೀನಿ ಅಲ್ಲ ನಿಮ್ಮದ ಬಗ್ಗೆ ನಮ್ಗ್ ಅನುಗೇಶನ್ ಏನಿಲ್ಲಾ ಅದನ್ ತಗೊಂಡ್ ಒಂದ್ ಖರ್ಚು ಸೇರಿಸಿ ಮೀಡಿಯಾಗೆಲ್ಲ ಹಾಕಿದ್ರಿಂದ ಅದು ಅದ ಅಷ್ಟೇ ನಾನು ಹೇಳ್ತಾ ಇರೋದು ನೀನ್ ಹೇಳಿದ್ ಒಂದವ್ರ್ ಮಾಡಿದ್ರು ಅಂದ್ರು ನೀವ್ ಅದೇ ಆ ತರ ಆಗಿದೆ ಅಂತ ಅಷ್ಟೇ ಹೇಳಿದಿರಿ ನೀವು ಎನ್ಕೋಲಿ ಮಾಡ್ಬೇಕು ಅಂತ ಅದ್ರ ಬಗ್ಗೆ ನಮ್ದೇನ್ ಅಲ್ಲಾ ಏನಾಗಿದೆ ಅಂದ್ರೆ ಪಾಪ ಮಾಧ್ಯಮದವರ್ಗು ಸರಿಯಾಗಿ ಗೊತ್ತಿಲ್ಲ ಅವರು ಅರ್ಧಂಬರ್ಧನೆ ಹಾಕಿರೋದು ನಾನ್ ಪೂರ್ತಿ ಅವರಿಗೆ ನಾ ಬಂಗಾರ ತಗೊಂಡ್ ಹೆಂಡತಿ ಬಳೆ ಮಾಡ್ಕೊಂಡಿದಿನಿ ಆಹ್ ಐಸ ಎಲ್ಲಾ ಹಾಕಿದಾರೆ ಕಳ್ಳನ ಅಲ್ಲಿ ಹಾಕಿ ಎರಡ್ ಕೆಜಿ ತಗೊಂಡಿದೀನಿ ಒಂದ್ ಕೆಜಿ ಆರ್ನೂರೈವತ್ತು ಚಿಲ್ಲರೆ ಹತ್ರ ಹತ್ರ ಎರಡ್ ಕೆಜಿ ರಿಕವರಿ ಆಗಿದೆ ನೀವ್ ಆರ್ ಜನಾನ ಡಿಆರ್ ವೆಹಿಕಲ್ ಅಲ್ಲಿ ಕರ್ಕೊಂಡ್ ಬಂದ್ರಿ ಜಿಗಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಳರಿಗೆ ವರ್ಕೌಟ್ ಮಾಡಿದ್ರಿ ಅವ್ರತ್ರ ಇನ್ಫಾರ್ಮೇಶನ್ ಎಲ್ಲಾ ತಗೊಂಡ್ರಿ ಆಮೇಲೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ರಿ ಅವ್ರ ನಿಮ್ಗೆ ಕಸ್ಟಡಿ ಕೊಟ್ಟಿಲ್ಲ ಯಾಕೆಂದ್ರೆ ಅವಶ್ಯಕತೆ ಇರ್ಲಿಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಏನ್ ಬೇಕಿತ್ತು ಅದೆಲ್ಲಾ ಕೊಟ್ಟಿದ್ರು ಅವ್ರು ಹಾ ನ ಕರ್ಕೊಂಡ್ ಬಂದ್ರಿ ವಸೂಲಿ ಮಾಡಿದ್ರಿ ಬಟ್ ತೋರಿಸಬೇಕಾದ್ರೆ ಪಾಪ ಚಿನ್ನ ಸಂಪಾದನೆ ಮಾಡ್ಬೇಕು ಅಂದ್ರೆ ಎಷ್ಟ್ ಕಷ್ಟ ಇರುತ್ತೆ ಅಂತ ತಮಗು ಗೊತ್ತಿರುತ್ತೆ ತಾವು ನನ್ ಗೊತ್ತಿದಂಗೆ ತಳ ಮಟ್ಟದಿಂದಾನೆ ಬಂದಿರ್ತೀರಿ ಅವ್ರ ಚಿನ್ನ ಹೋಗ್ಬಿಟ್ರೆ ಪಾಪ ಅವ್ರ ಏನ್ ಆಗ್ಬೇಕು ಆಮೇಲೆ ಸಿಕ್ಕೇ ಇಲ್ಲ ಅಂದ್ರೆ ಓಕೆ ಸಿಕ್ಕೂನು ಅವ್ರ ಸಿಕ್ಕಿಲ್ಲ ಅಂದ್ರೆ ಪಾಪ ಅವ್ರ ಏನ್ ಆಗ್ಬೇಕು ಅದೆಲ್ಲ ನಮಗ್ ಸಂಬಂಧ ಪಡಲ್ಲ ಏನು ಅದು ಆಮೇಲೆ ಬರುತ್ತೆ ನೀವು ಅದ ಅರ್ಜಿ ಕೊಟ್ಟಿದ್ದ ಎನ್ಕ್ವೈರಿಗೆ ನಂಬರ್ ಚೆಕ್ ಮಾಡಿದ್ರಿ ಅಲ್ಲಿ ಕರೀತಾರೆ ಅಲ್ಲಿ ಏನಿದೆ ಏನೇನು ತೊಂದರೆ ಅದೇನ್ ಮಾಡನ್ ಬಿಡಿ ಅದೇನ್ ತೊಂದ್ರೆ ಇಲ್ಲ ನಾವ್ ತಗೊಂಡಿದ್ದು ನೀವ್ ನೋಡಿದ್ದೆ ಕಣ್ಣಾಗಿ ನೋಡಿದ್ದೆ ಇವ್ರು ತಗೊಂಡ್ರು ಅಂದ್ರೆ ಕರೆಕ್ಟ್ ಆಗಿ ಇರ್ತಿತ್ತು ಹಾ ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ ಯಾರ್ಗೂ ಕಾಣಲ್ಲ ಅಲ್ವಾ ಅದೇ ಹೇಳ್ತಾ ಅದೇ ಈಗ ನೀವ್ ತಗೊಂಡ್ರಿ ಅಂತ ಈಗ ಆರ್ ಜನ ಬಂದ್ರೆ ಒಂದೂವರೆ ಕೆಜಿ ಚಿನ್ನ ಕಳ್ಕೊಂಡಿದ್ರೆ ಆರ್ ಜನ ರಿಸೀವರ್ಸ್ ಬಂದ್ರೆ ಏನೆಲ್ಲಾ ಹಂಗಿದ್ರೆ ಐವತ್ ಐವತ್ ಗ್ರಾಮ್ ಕೊಟ್ರಾ ರಿಸೀವರ್ಸ್ ಅದೆಲ್ಲ ಈಗ ನಿಮಗೆ ಸಂಬಂಧ ಪಡಲ್ಲ ಏನ್ ಸಂಬಂಧಪಡ್ತೀರ ಅಷ್ಟೇ ಹೇಳ್ಬೇಕು ಅರ್ಜಿ ಅಲ್ಲಿ ಮಾತಾಡ್ತಾರೆ ಅದು ಅಲ್ಲಿ ಕರೆದು ಕೇಳ್ತಾರೆ ನಮ್ಮನ್ನ ಕೊಟ್ಟೆ ಬಿಟ್ಟಿ ತಗೊಂಡಿ ಅದೆಲ್ಲ ಅದು ಕೇಳಿ ಅದೆಲ್ಲ ಏನ್ ತೊಂದರೆ ಆಫೀಸರ್ ಕೊಟ್ಟಿದ್ರೆ ಅವರು ಕೇಳ್ತಾರೆ ಅದನ್ನ ನಿಮಗ ನಾನು ಹೇಳೋ ಅವಶ್ಯಕತೆ ಪಡಲ್ಲ ನೀವು ನಮ್ಗೆ ಹೇಳಂಗಿಲ್ಲ ಅಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ ನಿಮ್ಮನ್ನ ಕರೆಸ್ತಾರೆ ಹಾಯ್ ಬರೋಣ ಸರ್ ಇದೆಲ್ಲ ಏನು ತೊಂದರೆ ಇಲ್ಲ ಕರೆಸ್ತಾರೆ ಅಂತ ಗೊತ್ತು ಬರೋಣ ಸರ್ ಹ್ಮ್ ನಿಮ್ಮ ನಂಬರ್ ಚೆಕ್ ಮಾಡೋಣ ಇದೆ ಇಲ್ಲ ಅಂತ ಫೋನ್ ಮಾಡಿ ಓಕೆ ಓಕೆ ಥ್ಯಾಂಕ್ ಯು ಸರ್ ಆಕ್ಚುಲಿ ಬೇರೆ ಏನಿಲ್ಲ ಓಕೆ ಓಕೆ ಥ್ಯಾಂಕ್ ಯು ಎಲ್ಲಿ ಸರ್ ನಿಮ್ಮ ವಕೀಲರು ಎಲ್ಲಿ ಇರ್ತೀರಾ ಸರ್ ನೀವು ವಕೀಲರು ಎಲ್ಲಿ ಇರ್ತಾರೆ ಸರ್ ಯೂಶುವಲಿ ನಾನ್ಕಲ್ಲ ಕೋರ್ಟ್ ಅಥವಾ ಬೇರೆ ಯಾವ ಕೋರ್ಟ್ ಬೆಂಗಳೂರು ಸರ್ ನಮ್ದು ಬೆಂಗಳೂರ ಹೌದು ಹೌದು ಆಯ್ತು ಓಕೆ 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 ಸರ್